ನೌಕರರು, ಕಾರ್ಮಿಕರು ಇಲ್ಲಿ ಸೇರಲಿಕ್ಕೆ ಸಾಧ್ಯ ಆಗಿದೆ. ಅಸಂಘಟಿತ ವಲಯದಲ್ಲಿ ದುಡಿತಾ ಇರುವಂಥ ಮಹಿಳೆಯರು ಸಹ ಈ ಒಂದು ಜಿಲ್ಲಾ ಸಮಾವೇಶದಲ್ಲಿ ಈ ಜಿಲ್ಲೆಯ 4 ತಾಲ್ಲೂಕುಗಳನ್ನು ಪ್ರತಿನಿಧಿಸಿ ಇಲ್ಲಿ ತಾವೆಲ್ಲರೂ ಸಹ ಬಂದಿದ್ದೀರಿ. LM wind power ಮಹಿಳಾ ಕಾರ್ಮಿಕರು, ಫ್ಲೋರೆನ್ಸ್ ಫ್ಲೋರಾ ಮಹಿಳಾ ಕಾರ್ಮಿಕರು, TRMN ಮಹಿಳಾ ಕಾರ್ಮಿಕರು, ಡೆನ್ಸೋ ಮಹಿಳಾ ಕಾರ್ಮಿಕರು, ಯಜಾಕಿ ಮಹಿಳಾ ಕಾರ್ಮಿಕರು, ಸೋಮರ್ಸೆಟ್ ಮಹಿಳಾ ಕಾರ್ಮಿಕರು, ಫುಡ್ ಕ್ರಿಯೇಷನ್ ಮಹಿಳಾ ಕಾರ್ಮಿಕರು, ವೋಲ್ವೋ ಟ್ರಕ್ಸ್ ಮಹಿಳಾ ಕಾರ್ಮಿಕರು, ಗ್ಲೋಬಲ್ ಗ್ರೀನ್, ಆಟೋ ಲಿವ್ ಮಹಿಳಾ ಕಾರ್ಮಿಕರು, ಅಂಗನವಾಡಿ ನೌಕರರು, ಬಿಸಿ ಊಟ ನೌಕರರು, ಬೀದಿ ಬದಿ ವ್ಯಾಪಾರಿಗಳು, ಈ 13 ವಿಭಾಗಗಳಲ್ಲಿ ದುಡಿತಾ ಇರುವಂಥ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದುಡಿಯುವ ಮಹಿಳೆಯರನ್ನು ನಾವಿಲ್ಲಿ ಈ ಕನ್ನಡ ಜಾಗೃತ ಭವನದಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಸೇರಿಸಿ ಒಂದು ಜಿಲ್ಲಾ ಮಟ್ಟದ ಒಂದು ಸಮಾವೇಶವನ್ನು ಇಲ್ಲಿ ನಡೆಸ್ತಾ ಇದ್ದೀವಿ. ಬಂಧುಗಳೇ, ನಮಗೆಲ್ಲ ಗೊತ್ತಿದೆ, ಕಳೆದ ತಿಂಗಳು ಮಂಡ್ಯದಲ್ಲಿ ರಾಜ್ಯ ಮಟ್ಟದ ದುಡಿಯುವ ಮಹಿಳೆಯರ ಸಮ್ಮೇಳನವನ್ನು ಅತ್ಯಂತ ಅದ್ಧೂರಿಯಾಗಿ ಮತ್ತು ಅರ್ಥಪೂರ್ಣವಾಗಿ ಮಂಡ್ಯ ಜಿಲ್ಲೆಯಲ್ಲಿ ನಡೆದಿದೆ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿರುವಂಥ ವಿಚಾರ. CITU ರಾಜ್ಯ ಸಮಿತಿ ಒಂದು ತೀರ್ಮಾನ ಮಾಡಿದೆ. ಅದೇ ರೀತಿಯಾಗಿ ರಾಷ್ಟ್ರ ಸಮಿತಿಯ ಮಾರ್ಗದರ್ಶನದಲ್ಲಿ ಎಲ್ಲ CITUನ ಜಿಲ್ಲಾ ಸಮಿತಿಗಳ ಮೊದಲು ಒಂದು ದುಡಿಯುವ ಮಹಿಳೆಯರ ಒಂದು ಸಮಿತಿ ಸೇರಬೇಕಾಗುತ್ತೆ. ಅವ್ರದ್ದೇ ಆದಂಥ ಒಂದು ವಿಭಿನ್ನವಾದಂಥ ಸಮಸ್ಯೆಗಳಿರ್ತವೆ. ಆ ಸಮಸ್ಯೆಗಳನ್ನು ಚರ್ಚೆ ಮಾಡಲಿಕ್ಕೋಸ್ಕರ ಒಂದು ದುಡಿಯುವ ಮಹಿಳೆಯರ ಒಂದು ಸಮನ್ವಯ ಸಮಿತಿ ಬೇಕಾಗ್ತದೆ ಅನ್ನುವಂಥ ಒಂದು ತೀರ್ಮಾನದಲ್ಲಿ ನಾವು ಇವತ್ತು ಈ ಒಂದು ಸಮಾವೇಶವನ್ನ ಮಾಡ್ತಾ ಇದ್ದೀವಿ. ಬಂಧುಗಳೇ, ನಮಗೊಂದು ವಿಚಾರ ಗೊತ್ತಿರಬೇಕು. ಭಾರತ ದೇಶದಲ್ಲಿ CITU ಸಂಘಟನೆ ದುಡಿಯುವ ಜನರ ಪಕ್ಷಪಾತಿಯಾಗಿ ಭಾರತ ದೇಶದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. 11 ಕೇಂದ್ರ ಕಾರ್ಮಿಕ ಸಂಘಟನೆಗಳು ಭಾರತ ದೇಶದಲ್ಲಿ ಇದ್ರೂ ಸಹ CITU ಸಂಘಟನೆ ಮಾತ್ರ ಈ ಸಮಾಜದ 50%ಕ್ಕೂ ಹೆಚ್ಚಿರುವಂಥ ಮಹಿಳೆಯರನ್ನು ಸಂಘಟಿಸಬೇಕು, ಅವ್ರಿಗಿರುವಂಥ ಸಮಸ್ಯೆಗಳನ್ನು ಗುರುತಿಸಬೇಕು, ಆ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ಕಂಡ್ಕೋಬೇಕು ಅಂತೇಳಿ ಒಂದು ಮೊಟ್ಟ ಮೊದಲ ಬಾರಿಗೆ ಒಂದು ತೀರ್ಮಾನ ಮಾಡಿ ಜಾರಿ ಮಾಡಿರುವಂಥದ್ದು CITU ಸಂಘಟನೆ ಅನ್ನುವಂಥದ್ದನ್ನ ನಾವು ಯಾರೂ ಸಹ ಮರೆಯೋ ಹಾಗಿಲ್ಲ. ಹಾಗೇನೆ ನಾವಿವತ್ತು ಇಲ್ಲಿ ಸೇರಿರುವಂಥವ್ರು ಒಂದೊಂದು ಕಾರ್ಖಾನೆಯಲ್ಲಿ ಅಥವಾ ಕೆಲಸ ಮಾಡುವಂಥ ಸ್ಥಳಗಳಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ, ಒಂದೊಂದು ಸಂಘಟನೆಗೆ ಒಂದೊಂದು ರೀತಿಯ ಸಮಸ್ಯೆಗಳು ನಮ್ಮನ್ನು ಕಾಡ್ತಾ ಇರ್ತವೆ. ಆದರೆ ಅದನ್ನು ಹೇಳ್ಕೊಳ್ಳಿಕ್ಕೆ ನಮಗೆ ವೇದಿಕೆ ಇರಲ್ಲ. ಈಗ ಪುರುಷರು ಮಹಿಳೆಯರು ಎಲ್ಲರೂ ಒಟ್ಟಿಗೆ ದುಡಿತಾ ಇರುವಂಥ ಸಂದರ್ಭಗಳಲ್ಲಿ ಮಹಿಳೆಯರಿಗೆ ಬಾಧಿಸ್ತಾ ಇರುವಂಥ ಸಮಸ್ಯೆಗಳನ್ನು ಹೇಳ್ಕೊಳ್ಳಿಕ್ಕಲ್ಲಿ ಸಾಕಾಗಲ್ಲ. ಅಂದರೆ ಆ ಒಂದು ಸಂದರ್ಭ ಮತ್ತು ಆ ವೇದಿಕೆಯಲ್ಲಿ ಹೇಳ್ಕೊಳ್ಳಿಕ್ಕಾಗಲ್ಲ. ಆದರೆ ಮಹಿಳೆಯರನ್ನೇ ನಾವು ಒಂದು ವೇದಿಕೆಯಾಗಿ, ಒಂದು ಸಮನ್ವಯ ಸಮಿತಿಯಾಗಿ ಒಂದು ಕಡೆ ಸೇರಿಸಿದ್ರೆ ಅವರು ಮುಕ್ತವಾಗಿ ಚರ್ಚೆ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಅವರ ಸಮಸ್ಯೆಗಳೇನು ಅಂತೇಳಿ ಮುಕ್ತವಾಗಿ ಹೇಳ್ಕೊಳ್ಳಿಕ್ಕೆ, ಮನಸ್ಸು ಬಿಚ್ಚಿ ಮಾತಾಡಲಿಕ್ಕೆ ಅನುಕೂಲ ಆಗ್ತದೆ. ಆ ದೃಷ್ಟಿಯಿಂದ ಈ CITU ಸಂಘಟನೆ ಈ ಥರದ ಒಂದು ತೀರ್ಮಾನವನ್ನು ಮಾಡಿ ಇಡೀ ಭಾರತ ದೇಶಾದ್ಯಂತ ಒಂದು ದುಡಿಯುವ ಮಹಿಳೆಯರ ಒಂದು ಸಮಾವೇಶಗಳನ್ನು ನಡೆಸಿ, ದುಡಿಯುವ ಮಹಿಳೆಯರ ಸಮನ್ವಯ ಸಮಿತಿಗಳನ್ನು ಮಾಡಿ ಆ ಮೂಲಕ ಸಮಸ್ಯೆಗಳನ್ನು ನಾವು ಹೊರಗೆ ತಂದು ಆ ಸಮಸ್ಯೆಗಳ ವಿರುದ್ಧವಾಗಿ ಹೋರಾಟವನ್ನು ಮಾಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿ ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ CITU ತೀರ್ಮಾನ ಮಾಡಿ ಇವತ್ತು ನಾವಿಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಜಿಲ್ಲಾ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಅಕ್ಟೋಬರ್ 12 ಮತ್ತು 13ನೇ ತಾರೀಕು CITU ಸಂಘಟನೆಯ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಮ್ಮೇಳನವನ್ನು ನಾವು ಮಾಡೋರಿದ್ದೀವಿ. ಅದಕ್ಕೆ ಬೇಕಾದಂಥ ತಯಾರಿಗಳು ಈಗಾಗಲೇ ಪ್ರಾರಂಭ ಆಗಿದ್ದಾವೆ. ಆ ಜಿಲ್ಲಾ ಸಮ್ಮೇಳನಕ್ಕೆ ಪೂರ್ವಭಾವಿಯಾಗಿ ಈ ಒಂದು CITU ಜಿಲ್ಲಾ ದುಡಿಯುವ ಮಹಿಳೆಯರ ಸಮಾವೇಶ ನಡೆಸಬೇಕು ಅಂತೇಳಿ ತೀರ್ಮಾನ ಆಗಿರೋದ್ರಿಂದ ನಾವಿವತ್ತು ಇಲ್ಲಿ ಸೇರಿದ್ದೀವಿ. ಬಂಧುಗಳೇ, ನಾವು ಒಂದು ಅಂಶವನ್ನು ನಾವಿಲ್ಲಿ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಏನು ಅಂತಂದ್ರೆ, ನಾವಿಲ್ಲಿ ಫುಡ್ ಕ್ರಿಯೇಷನ್ ಅಂತೇಳಿ ಒಂದು union ಇದೆ. ಅಲ್ಲಿ ಹೊಸಕೋಟೆ ಭಾಗದಲ್ಲಿರುವಂಥ ದೊಮ್ಮಸಂದ್ರದಲ್ಲಿ ಆ ಕಾರ್ಖಾನೆಯ ಮಹಿಳಾ ಕಾರ್ಮಿಕರನ್ನು ಸೇರಿಸಿದ್ವಿ. ನಾವು ದುಡಿಯೋ ಮಹಿಳೆಯರ ಸಮಸ್ಯೆಗಳೇನು, ಅದಕ್ಕಿರುವಂಥ ಪರಿಹಾರಗಳೇನು ಅಂತ ಹೇಳಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರು ತುಂಬ ಚೆನ್ನಾಗಿ ಸ್ಪಂದಿಸಿದ್ರು. ಅಷ್ಟು ಮಾತ್ರ ಅಲ್ಲ, ಅವ್ರಿಗೆ ಇವತ್ತು ಕಾಡ್ತಾ ಇರುವಂಥ ಸಮಸ್ಯೆ ಏನು ಅಂತಂದ್ರೆ ಸಂಘ ಮಾನ್ಯತೆ ಮಾಡ್ತಾ ಇಲ್ಲ. ನಾವು ಮಾಲೀಕರು ನಮ್ಮ ಸಂಘ ಮಾನ್ಯತೆ ಮಾಡದೇ ಇರೋದ್ರಿಂದ ನಾವು ಸುಮಾರು ಒಂದು ತಿಂಗಳಾನುಗಟ್ಲೆ ಹೊರಗಡೆ ಇದ್ದು ಹೋರಾಟ ಮಾಡಿದ್ದೀವಿ. ಈಗ ಕಾನೂನು ಹೋರಾಟಕ್ಕೆ ಹೋಗಿದ್ದೀವಿ. 2 ವರ್ಷ 3 ವರ್ಷ ಆದರೂ ಸಹ ನಮ್ಮ ಸಮಸ್ಯೆ ಇತ್ಯರ್ಥ ಆಗಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ರು. ಬನ್ನಿ, ಅಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರು ಬರ್ತಾರೆ, ಅವ್ರ ಹತ್ರ ನೀವು ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೋಬೋದು, ಅದಕ್ಕೆ ಪರಿಹಾರ ಸಿಗ್ತದೆ ಅಂತೇಳಿ ಕರೆದಾಗ ಅವರೆಲ್ಲರೂ ಸಹ ಇಲ್ಲಿ ಬಂದಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಫ್ಲೋರೆನ್ಸ್ ಫ್ಲೋರಾ ಕಾರ್ಮಿಕರು ಯಾವತ್ತೂ ಸಹ ಇಷ್ಟು ಸಂಖ್ಯೆಯಲ್ಲಿ ಬಂದಿರಲಿಲ್ಲ ಅವರು. ನಾವು ಆ ಕಾರ್ಖಾನೆಗೆ ನಾವು ಮತ್ತೆ ಕಾಮ್ರೇಡ್ ನಳಿನಾಕ್ಷಿ ಅವರು ಹೋಗಿ ಒಂದು ಸಭೆ ಮಾಡಿದಾಗ ನಮ್ಗಲ್ಲಿರೋದೇ 23 ಸದಸ್ಯತ್ವ, ಆದರೆ ಅದಕ್ಕಿಂತಲೂ ಜಾಸ್ತಿ ನಮ್ಮ ಸಂಘದ ಸದಸ್ಯರೇ ಅಲ್ಲದೆ ಇರುವಂಥವ್ರು ಸಹ ಬರಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡಿದ್ವಿ, ಮನವಿ ಮಾಡಿದ್ವಿ. ಮನವಿಗೆ ಹೋಗಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಸಹ ಬಂದಿದ್ದೀರಿ. ಅದೇ ರೀತಿಯಾಗಿ ಬೇರೆ ಬೇರೆ LM wind power ಕಾರ್ಮಿಕರು ಸಹ ಇಲ್ಲಿ ಬಂದಿದ್ದೀರಿ, ಅಂಗನವಾಡಿ ಕಾರ್ಮಿಕರು ಸಹ ಬಂದಿದ್ದೀರಿ, ಬಿಸಿ ಊಟ, ಈ ರೀತಿಯಾಗಿ ಎಲ್ಲರೂ ಸಹ ಬಂದಿದ್ದೀರಿ. ನಿಮಗೆ ನಾನು ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಈಗ ಕಾಮ್ರೇಡ್ ಉದ್ಘಾಟನೆ ಮಾಡ್ತಾರೆ. ಉದ್ಘಾಟನೆ ಆದ ನಂತರ ಒಂದು ಪ್ರತಿನಿಧಿ ಅಧಿವೇಶನ ಅಂತೇಳಿ ನಡೀತದೆ. ಅದಕ್ಕೆ ವರದಿಯನ್ನ ಮಂಡನೆ ಮಾಡ್ತಾರೆ. ಆ ವರದಿಯ ಮಂಡನೆ ಆದಮೇಲೆ ತಾವೆಲ್ಲರೂ ಸಹ ವರದಿ ಮೇಲೆ ಚರ್ಚೆ ಮಾಡಬೇಕಾಗ್ತದೆ. ಚರ್ಚೆ ಮಾಡಿ ಏನೆಲ್ಲ ಸಮಸ್ಯೆಗಳು ಬರ್ತವೆ, ಅದಕ್ಕೇನು ಪರಿಹಾರ ಅಂತೇಳಿ ನಾವು ಕಂಡುಕೊಂಡಿದ್ದಾದ್ಮೇಲೆ ಒಂದು ಸಮಿತಿಯನ್ನ, ದುಡಿಯುವ ಮಹಿಳೆಯರ ಸಮನ್ವಯ ಸಮಿತಿಯನ್ನ ರಚನೆ ಮಾಡಬೇಕಾಗ್ತದೆ. ಆ ನಂತರ ಒಂದು ಸಮಾರೋಪ ಅಂತೇಳಿ ಇರ್ತದೆ. ಇದು ಒಟ್ಟಾರೆಯಾಗಿ ಈ ಪ್ರೋಸೆಸ್ ಎಲ್ಲ ನಡೆಸಲಿಕ್ಕೆ ಮಧ್ಯಾಹ್ನ ಒಂದು 3-4 ಗಂಟೆ, ಯಾಕೆಂದ್ರೆ ನಾವು ಲೇಟಾಗಿ ಪ್ರಾರಂಭ ಮಾಡಿದ್ದೀವಿ, ಒಂದು ಮಧ್ಯಾಹ್ನ ಒಂದು 3ರಿಂದ 4 ಗಂಟೆ ತನಕ ಇದು ನಡೀತದೆ. ಅಲ್ಲಿ ತನಕ ತಾವೆಲ್ಲರೂ ಸಹ ಸಹಕರಿಸಬೇಕು, ಶಾಂತವಾಗಿ ಕೂತು ಎಲ್ಲ ಚಟುವಟಿಕೆಗಳಲ್ಲಿ ತಾವು ಪಾಲ್ಗೊಳ್ಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ. ಬಂಧುಗಳೇ, ಈ ವಾರದಲ್ಲಿ ಒಂದೇ ಭಾನುವಾರ ಸಿಗೋದು. ಈ ಭಾನುವಾರ ತಾವು ಏನೇನೆಲ್ಲ ಪ್ಲಾನ್ಗಳು ಹಾಕ್ಕೊಂಡಿದ್ರೋ ಅದನ್ನೆಲ್ಲ ಬಿಟ್ಟು ಇಲ್ಲಿ ಬಂದು ಕೂತಿದ್ದೀರಿ. ಮೊಬೈಲ್ಗಳನ್ನು ಸ್ವಲ್ಪ ಸೈಲೆಂಟಲ್ಲಿ ಹಾಕ್ಕೊಳ್ಳಿ ಅಥವಾ ಆಫ್ ಮಾಡಿದ್ರೆ ಇನ್ನೂ ಉತ್ತಮ. ದಯಮಾಡಿ ಈ ಒಂದು ಸಮಾವೇಶದಲ್ಲಿ ಮಾನಸಿಕವಾಗಿ ದೈಹಿಕವಾಗಿ ಪೂರ್ತಿ ನೀವು ತೊಡಗಿಸ್ಕೊಳ್ಳೋದು ಬಹಳ ಮುಖ್ಯ ಇದೆ. ಒಂದಂತೂ ನಾನು ಹೇಳಲಿಕ್ಕೆ ಬಯಸ್ತೀನಿ, ನಾನು ಮಾತು ಮುಗಿಸೋದಕ್ಕೆ ಮೊದಲು, ಇವತ್ತು ನೀವು ಈ ದುಡಿಯುವ ಮಹಿಳೆಯರ ಸಮಾವೇಶಕ್ಕೆ ಬಂದಿದ್ದೀರಲ್ಲ, ನಿಮ್ಮ ಜೀವನದಲ್ಲಿ ಈ ಒಂದು CITU ಸಂಘಟನೆಯ ಇತಿಹಾಸದಲ್ಲಿ ಅಥವಾ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಇತಿಹಾಸದಲ್ಲಿ ಯಾವತ್ತೂ ಸಹ ಮರೆಯಲಾಗದಂಥ ಒಂದು ದಿನ ಅಂತ ಅಂತೂ ನೀವು ತಿಳ್ಕೋಬೇಕು. ಯಾಕೆ ಅಂತಂದ್ರೆ ಇವತ್ತು ನೀವು ಒಳಗಡೆ ಬಂದಿದ್ದೀರಾ, ಹೊರಗಡೆ ನೀವು ಹೋಗೋ ಟೈಮಲ್ಲಿ ನೀವು ಈಗ ಯಾವ ರೀತಿ ಬಂದಿರ್ತೀರೋ ಆ ರೀತಿ ಹೋಗ್ಲಿಕ್ಕಾಗಲ್ಲ ಅಂತ ನಾನಂತೂ ಗ್ಯಾರಂಟಿ ಕೊಡ್ತೀನಿ. ಯಾಕೆ ಅಂತಂದ್ರೆ ಹೊಸ ಹೊಸ ವಿಚಾರ ತಿಳ್ಕೊಂತೀರಾ, ಇಡೀ ರಾಜ್ಯದಲ್ಲಿ ಮಹಿಳೆಯರಿಗಿರುವಂಥ ಸಮಸ್ಯೆಗಳೇನು ಅಂತ ತಿಳ್ಕೊಳ್ತೀರಾ, ನಿಮ್ಮ ಸಮಸ್ಯೆಗೆ ಪರಿಹಾರ ಏನು ಅಂತ ಹೇಳಿ ತಿಳ್ಕೊಳ್ತೀರಾ. ಒಟ್ಟಾರೆಯಾಗಿ ಒಂದು ಹೊಸ ಹೋರಾಟದ ಸ್ಫೂರ್ತಿಯನ್ನ ಪಡೆದು ನೀವು ಹೊರಗಡೆ ಹೋಗ್ಲಿಕ್ಕೆ ಈ ಒಂದು ವೇದಿಕೆ, ಈ ಸಮಾವೇಶ ನಾಂದಿ ಆಡ್ತದೆ. ಆ ಮೂಲಕ ತಾವೆಲ್ಲರೂ ಸಹ ಸಹಕರಿಸಬೇಕು. ನೀವು ಅಲ್ಲೇ ಮಾತಾಡೋದು ಬೇಡ, ಇಲ್ಲಿ ವೇದಿಕೆಯಲ್ಲಿ ಮಾತಾಡೋರ ಮಾತುಗಳನ್ನು ತಾವು ಕೇಳಬೇಕು. ಆಮೇಲೆ ವೇದಿಕೆಯಲ್ಲಿರೋರು ಮಾತಾಡ್ತಾರೆ, ನಾವು ಸುಮ್ಮನೆ ಕೂತಿರ್ಬೇಕು ಅಂತೇನಿಲ್ಲ, ನಿಮ್ಮೆಲ್ಲರಿಗೂ ಮಾತಾಡ್ಲಿಕ್ಕೆ ಅವಕಾಶ ಇರ್ತದೆ. ವರದಿ ಮೇಲೆ ಚರ್ಚೆ ಮಾಡಲಿಕ್ಕೆ ಎಲ್ಲರೂ ಸಹ ಚರ್ಚೆಯಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳ್ತಾ ಪ್ರಾಸ್ತಾವಿಕವಾಗಿ ಒಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಇಂಕ್ವಿಲಾಬ್ ಜಿಂದಾಬಾದ್.